Renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ಮಾಹಿತಿ ಲಭ್ಯವಾಗಿದೆ. ದರ್ಶನ್ ಮತ್ತು ಸಹಚರರಿಂದ ಆಗಿರುವ ಹತ್ಯೆಯ ಹಿನ್ನೆಲೆಯಲ್ಲಿ ದರ್ಶನ್ ಮತ್ತು ಸಹಚರರು ಸದ್ಯ ಜೈಲುವಾಸಿಗಳಾಗಿದ್ದಾರೆ. ಆದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಸ್ಫೋಟಕ ಮಾಹಿತಿ ನೋಡ್ತಾ ಹೋಗೋಣ. ಕೊಲೆ ನಡೆದಂತಹ ಆ 50 ನಿಮಿಷದ ಸೀಕ್ರೆಟ್ ರಿವೀಲ್ ಆಗಿದೆ. ಶೆಡ್ನಲ್ಲಿ ನಟ ದರ್ಶನ್ ಇದ್ದದ್ದು ಹಾಗಾದ್ರೆ ಎಷ್ಟು ಹೊತ್ತು? ದರ್ಶನ್ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದು ಎಷ್ಟು ಹೊತ್ತು? ಹಲ್ಲೆ ಮಾಡಿದ್ದಾರಾ ಇಲ್ವಾ? ಈ ಬಗ್ಗೆ ಸ್ಫೋಟಕ ಮಾಹಿತಿ ಲಭ್ಯವಾಗಿದೆ. ಈ ಪ್ರಕರಣವನ್ನ ಎಳೆ ಎಳೆಯಾಗಿ ಪ್ರತಿಯೊಬ್ಬರೂ ಕೂಡ ಗಮನ ಹರಿಸಲೇಬೇಕಾಗಿದೆ. ಕಾರಣ ಹಲವು. ಕಾರಣ ಈ ಪ್ರಕರಣದಲ್ಲಿ ದರ್ಶನ್ ಮತ್ತು ಸಹಚರನ್ನ ಬಂಧಿಸಿದಾಗ ಆರೋಪಿ ಸ್ಥಾನದಲ್ಲಿರುವಂತಹ ದರ್ಶನ್ ವಿಚಾರಣೆಯ ಅಷ್ಟೂ ಸಂದರ್ಭದಲ್ಲಿ ಹೌದು, ಇಂಥ ಕೃತ್ಯ ನಡೆದಿರೋದು ನಿಜ, ಆದರೂ ತನಗೂ ಈ ಹತ್ಯೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತಾನೆ ವಾದಿಸಿಕೊಂಡು ಬಂದಿದ್ರು ಅಂತ ಹೇಳಲಾಗ್ತಾ ಇತ್ತು. ಆದರೆ ಕೆಲವೊಂದು ಸಾಂದರ್ಭಿಕ ಸಾಕ್ಷಿಗಳನ್ನು ಕಲೆ ಹಾಕಿ ದರ್ಶನ್ ಮುಂದಿಟ್ಟಾಗ್ಲೂ ಕೂಡ ದರ್ಶನ್ ಏನು ಹೇಳಿರಬಹುದು ಅನ್ನುವಂಥ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಅಂತೂ ಇಂತೂ ಒಂದು ಉತ್ತರ ಲಭ್ಯವಾಗಿದೆ. ಹಲವರು ದರ್ಶನ್ ಅಭಿಮಾನಿಗಳಿರ್ಬೋದು, ಆತನ ಸ್ನೇಹಿತರು, ಸಂಬಂಧಿಕರು ಮಾತಾಡುವ ಸಂದರ್ಭದಲ್ಲಿ ದರ್ಶನ್ ಅಭಿಮಾನಿಗಳು ಹೇಗೆ ಅಂತ ಗೊತ್ತಲ್ವಾ, ದರ್ಶನ್ ಮೇಲಿನ ಅಭಿಮಾನದಲ್ಲಿ ಈ ರೀತಿ ಕೃತ್ಯ ನಡೆದಿರಬಹುದು, ದರ್ಶನ್ ಪಾತ್ರ ಇಲ್ಲ ಅಂತಾನೆ ವಾದಿಸ್ಕೊಂಡ್ಬಂದಿದ್ರು. ಆದರೆ ನೋಡಿ, ಹಲ್ಲೆ ಮಾಡಿಲ್ಲ ಅಂತ ಹೇಳಿದಂತಹ ದರ್ಶನ್ ನಿಜ ಒಪ್ಪಿಕೊಂಡಿದ್ಯಾಕೆ, ಇದು ಬಹಳ ಮುಖ್ಯ. ದರ್ಶನ್ 30 ನಿಮಿಷದ ಆ ಕ್ರೌರ್ಯದ ಇಂಚಿಂಚು ಮಾಹಿತಿಯನ್ನು ನಿಮ್ಮ ಮುಂದೆ ನಾವಿಡ್ತಾ ಇದ್ದೀವಿ. ಸಿನಿಮಾ ಮಾದರಿಯಲ್ಲಿ ಕಾಟೇರ ಅಥವಾ ದರ್ಶನ್ ಮತ್ತು ಟೀಮ್ ಇಲ್ಲಿ ಕ್ರೌರ್ಯವನ್ನ ಎಸಗಿದೆ. ನಿರ್ದಾಕ್ಷಿಣ್ಯವಾಗಿ ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಲಾಗಿದೆ. ಅರ್ಧ ಗಂಟೆಯಲ್ಲಿ ರೇಣುಕಾಸ್ವಾಮಿಗೆ ನರಕದ ದರ್ಶನವನ್ನೇ ಮಾಡಿಸಿದ್ದಾರೆ ದರ್ಶನ್ ಮತ್ತು ಗ್ಯಾಂಗ್. ನೋಡಿ, ಆರೋಪಿ ಸ್ಥಾನದಲ್ಲಿರುವ ಯಾರೇ ಆಗಿದ್ರೂ ಕೂಡ ತನ್ನಿಂದ ಈ ತಪ್ಪಾಗಿಲ್ಲ, ತನ್ನಿಂದ ಈ ತಪ್ಪಾಗಿಲ್ಲ, ತನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತ ವಾದಿಸ್ಕೊಂಡ್ಬಂದ್ರು ಕೂಡ ಪೊಲೀಸ್ ಸಿಬ್ಬಂದಿ, ತನಿಖಾಧಿಕಾರಿಗಳು ಅಂದಾಗ ಒಂದು ಸಣ್ಣ ಕ್ಲೂ ಸಿಕ್ಕಿದ್ರು ಸಾಕು, ಅದರ ಜಾಡನ್ನು ಹಿಡ್ಕೊಂಡು ಹೋಗ್ತಾರೆ. ಆ ಸಾಂದರ್ಭಿಕ ಸಾಕ್ಷಿಗಳನ್ನೇ ಆರೋಪಿಗಳ ಮುಂದಿಟ್ಟು ಪ್ರಶ್ನೆ ಮಾಡಿದಾಗ ಬರುವಂತಹ ಉತ್ತರ ಇಲ್ಲಿ ಬಹಳ ಮುಖ್ಯ. ನೋಡಿ, ಪೊಲೀಸ್ ಸ್ಟೇಟ್ಮೆಂಟ್ ಏನೇ ಕೊಟ್ಟರು ಕೂಡ ಕೋರ್ಟ್ನಲ್ಲಿ ಈ ಆರೋಪಿ ಸ್ಥಾನದಲ್ಲಿದ್ದವರು ಏನು ಬೇಕಾದರೂ ಹೇಳಬಹುದು. ಹಾಗಾಗಿ ಸಾಂದರ್ಭಿಕ ಸಾಕ್ಷಿಗಳು ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಇದೆಲ್ಲದರ ನಡುವೆ ದರ್ಶನ್ ಅಲ್ಲಿ ಬಂದಿರಬಹುದು, ಬಂದಲ್ಲಿ ಆತನಿಗೆ ಒಂದು ನಾಲ್ಕು ಬೈದಲ್ಲಿಂದ ಹೊರಟಿರಬಹುದು. ಈ ರೀತಿಯ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಅಭಿಮಾನಿಗಳು, ಸಂಬಂಧಿಕರು, ಹಿತೈಷಿಗಳು ಹೇಳ್ತಾ ಇದ್ರು. ಆದರೆ ಸ್ವತಃ ದರ್ಶನೇ ತಾನು ಮಾಡಿಲ್ಲದ ತಪ್ಪನ್ನ ನಂತರ ಒಪ್ಪಿಕೊಂಡಿದ್ಯಾಕೆ ಅನ್ನೋದಕ್ಕೆ ಆ 30 ನಿಮಿಷದ ಕ್ರೌರ್ಯವೇ ಉತ್ತರವನ್ನು ಕೊಡುತ್ತೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ. ಆ ಪಟ್ಟಣಗೆರೆಯ ಶೆಡ್ ಇದೆ ನೋಡಿ, ಆ ಶೆಡ್ಗೆ ಸಂಜೆ 4:30ಕ್ಕೆ ವಿನಯ್ ಜೊತೆ ಬರೋದು ಇದೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್.
ಇನ್ನು ಪಟ್ಟಣಗೆರೆ ಶೆಡ್ನಿಂದ 5:20ಕ್ಕೆ ನಟ ದರ್ಶನ್ ವಾಪಸ್ಸಾಗಿದ್ದಾರೆ. ಎಂಟ್ರಿ ಕೊಟ್ಟಿದ್ದೆ ಎಷ್ಟೊತ್ತಿಗೆ? 4:30ಗೆ. ಯಾರ ಜೊತೆಗೆ ಬಂದಿದ್ದು? ವಿನಯ್ ಜೊತೆ ಬಂದಿದ್ದು. ಹೊರಟಿದ್ದಲ್ಲಿಂದ ಎಷ್ಟೊತ್ತಿಗೆ? 5:20ಕ್ಕೆ. ರೇಣುಕಾಸ್ವಾಮಿ ಮೇಲೆ ನಿರಂತರ 30 ನಿಮಿಷ ದರ್ಶನ್ ಹಲ್ಲೆಯನ್ನ ಮಾಡಿದ್ದಾರೆ. ನಿರಂತರವಾಗಿ 30 ನಿಮಿಷ ಆತನ ಮೇಲೆ ಕ್ರೌರ್ಯ ಮೆರೆದಿದ್ದಾರೆ. ಸಿನಿಮಾ ಮಾದರಿಯಲ್ಲಿ ಕ್ರೌರ್ಯ ಪ್ರದರ್ಶಿಸಿದ್ದಾರೆ ಈ ಡೆವಿಲ್. ಸಿನಿಮಾನೇ ಬೇರೆ, ನಿಜ ಜೀವನನೇ ಬೇರೆ. ಅಲ್ಲಿ ಬಳಸುವಂಥ ವಸ್ತುಗಳೇ ಬೇರೆ, ಇಲ್ಲಿ ನಿಜವಾಗ್ಲೂ ಕ್ರೌರ್ಯ ಅನ್ನೋದಾಗತ್ತೆ. ರೇಣುಕಾಸ್ವಾಮಿಯನ್ನ ವಾಹನಗಳ ಮೇಲೆ ಎತ್ತಿ ಎಸೆದಿದ್ದಾರೆ ಇದೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಯಜಮಾನ, ಒಡೆಯ. ಇನ್ನು ಬೂಟ್ಕಾಲ್ನಲ್ಲಿ ಒದ್ದು ರೇಣುಕಾಸ್ವಾಮಿಯ ಮೇಲೂ ಕೂಡ ಹಲ್ಲೆಯನ್ನ ಮಾಡಲಾಗಿದೆ. ಇದೆಲ್ಲದರ ನಡುವೆ ಪವಿತ್ರ ಗೌಡಗೆ ಕಳುಹಿಸಿದ್ದ ಮೆಸೇಜನ್ನೇ ತೋರಿಸಿ ಬೆದರಿಕೆಯನ್ನ ಹಾಕಲಾಗಿದೆ. ಮೆಸೇಜ್ ಓದ್ತಾ ಇದ್ದ ಟೋನ್ನಲ್ಲಿಯೇ ಹಲ್ಲೆಯನ್ನ ಮಾಡಿದ್ದಾರೆ ದರ್ಶನ್. ಆಕ್ರೋಶ ಪ್ರತಿಯೊಬ್ಬರಿಗೂ ಬರುತ್ತೆ. ರೇಣುಕಾಸ್ವಾಮಿ ಮಾಡಿದ್ದೆಲ್ಲವೂ ಸರಿ ಅಂತ ಹೇಳ್ತಾ ಇಲ್ಲ, ಆದರೆ ಅದಕ್ಕೆ ಕಾನೂನು ಅಂತ ಇರತ್ತೆ. ಅದರ ಸಪೋರ್ಟನ್ನು ತೆಗೆದುಕೊಳ್ಳಿಲ್ಲ ಯಾಕೆ ದರ್ಶನ್ ಅನ್ನೋದೇ ಇಲ್ಲಿ ಪ್ರಶ್ನೆ. ಇದರ ನಡುವೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಆತನನ್ನು ಹತ್ಯೆ ಮಾಡೋದಿದೆಯಲ್ಲ, ಇದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ. ಮೆಸೇಜ್ ಓದ್ತಾ ಇದ್ದ ಟೋನ್ನಲ್ಲಿಯೇ ಹಲ್ಲೆಯನ್ನ ಮಾಡಿದ್ದಾರೆ ದರ್ಶನ್. ಮೊದಲು ಎರಡೇಟನ್ನು ಹೊಡೆದು ಹಣ ಕೊಟ್ಟು ಹೊರಟೆ ಅಂತ ದರ್ಶನ್ ಆರಂಭದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೇ ಕೊಟ್ಟಿದ್ದು. ಮೊದಲು ನಾನೊಂದು ಎರಡು ಏಟು ಕೊಟ್ಟು ಕೈಗೆ ದುಡ್ಡು ಕೊಟ್ಟು ಊಟ ಮಾಡ್ಕೊಳ್ಳಪ್ಪ ಅಂತ ಹೇಳಿ ಅಲ್ಲಿಂದ ಹೊರಟೆ ಅಂತ ದರ್ಶನ್ ಕೊಟ್ಟಂಥ ಸ್ಟೇಟ್ಮೆಂಟಿಗೂ ಈಗ ಆಗಿರುವಂತಹ ಘಟನೆಯ ಸ್ಫೋಟಕ ಮಾಹಿತಿಗೂ ಬಹಳ ಡಿಫ್ರೆನ್ಸ್ ಇದೆ, ರೈಟ್? ಮೊದಲ ಆ 30 ನಿಮಿಷ ಹಾಗಾದರೆ ದರ್ಶನ್ ಯಾವ ರೀತಿ ಹಲ್ಲೆ ಮಾಡಿದ್ದಾರೆ ಅನ್ನೋದಕ್ಕೆ ಉತ್ತರ ಕ್ರೌರ್ಯವೇ. ದರ್ಶನ್ 50 ನಿಮಿಷ ಶೆಡ್ನಲ್ಲಿದ್ದ ಮಾಹಿತಿಯನ್ನು ಪೊಲೀಸ್ನವರು ಕಲೆ ಹಾಕಿದ್ದಾರೆ. ಕಾರಣ ಇಷ್ಟೇ, ನಾನು ಆಗಲೇ ಹೇಳಿದಾಗೆ ಸಣ್ಣ ಕ್ಲೂ ಸಿಕ್ಕಿದ್ರೆ ಸಾಕು ಪೊಲೀಸ್ನವ್ರಿಗೆ. ದರ್ಶನ್ ಎಷ್ಟೊತ್ತಿಗೆ ಬಂದಿದ್ದು, ಮೊಬೈಲ್ ಟವರ್ ಲೊಕೇಶನ್ ಎಲ್ಲಿತ್ತು, ಅದಕ್ಕೆ ಸೂಕ್ತ ಎವಿಡೆನ್ಸನ್ನು ಸಂಪೂರ್ಣ ಕಲೆ ಹಾಕ್ತಾರೆ. ಇದೆಲ್ಲದರ ನಡುವೆ ಕೊನೆಗೆ ಸಾಕ್ಷಿಯನ್ನೇ ಮುಂದಿಟ್ಟು ವಿಚಾರಣೆ ನಡೆಸುವಂತಹ ಅನಿವಾರ್ಯ ಪರಿಸ್ಥಿತಿ ಪೊಲೀಸ್ನವ್ರಿಗೆ ಬರುತ್ತೆ. ಕಾರಣ ಇಷ್ಟೇ, ಆರೋಪಿ ಸ್ಥಾನದಲ್ಲಿರೋ ಯಾರೇ ಆಗಿದ್ರೂ ಕೂಡ ಆರಂಭದಲ್ಲಿ ಹೇಳೋದಷ್ಟೇ, ತನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ತನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ನಾನು ರೇಣುಕಾ ಸ್ವಾಮಿಯನ್ನು ಹತ್ಯೆ ಮಾಡಿಲ್ಲ ಹೀಗೆ ಹೇಳಿದ್ರು ಕೂಡ ಪೊಲೀಸ್ನವರು ಹಲವಾರು ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಾರೆ. ಫಸ್ಟು ಸಿಂಗಲ್ ಸಿಂಗಲ್ ಇಂಟ್ರಾಗೇಷನ್ ಅನ್ನೋದಿರುತ್ತೆ. ಆಮೇಲೆ ನೋಡು ನಿನ್ನ ಸಹಚರ ಹಿಂಗೆ ಹೇಳಿದ್ದಾನೆ, ನೀನೇ ಮಾಡಿದ್ದಂತೆ, ಅವ್ನು ಹೇಳ್ತಾ ಇದ್ದಾನೆ ನೀನಿಲ್ಲ ಅಂತ ಹೇಳ್ತಿದ್ಯಲ್ಲ, ಈ ಥರ ನಮಗೆ ವಿಡಿಯೋ ಸಿಕ್ಕಿದೆ, ಅಸಲಿ ಸತ್ಯ ವಿಡಿಯೋದಲ್ಲಿದೆ, ಈ ಥರದ್ದೆಲ್ಲ ಇಂಟ್ರಾಗೇಷನ್ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಸೊ ಈ ಎಲ್ಲ ರೀತಿಯ ಪ್ರಯತ್ನದಲ್ಲೂ ಕೂಡ ದರ್ಶನ್ ಹೇಳಿದ ಒಂದೇ ಒಂದು ಮಾತು, ತನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ. ಕಡೆಗೆ ಏನು ಮಾಡ್ತಾರೆ, ಸಾಕ್ಷಿಯನ್ನೇ ಮುಂದಿಟ್ಟು ಪೊಲೀಸ್ನವರು ಈ ವಿಚಾರಣೆಯನ್ನ ನಡೆಸಿದಾಗ ಹೌದು, ಹಲ್ಲೆ ತನ್ನ ಕಡೆಯಿಂದನೂ ಕೂಡ ಆಗಿದೆ, ತಾನೇ ಹಲ್ಲೆ ಮಾಡಿರೋದಾಗಿ ಈ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಒಪ್ಪಿಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಸೊ 4:30ಕ್ಕೆ ವಿನಯ್ ಜೊತೆ ಎಂಟ್ರಿ ಕೊಡೋದು ಇದೇ ದರ್ಶನ್, 5:20ಕ್ಕೆ ಅಲ್ಲಿಂದ ಹೋಗೋದು ಇದೇ ದರ್ಶನ್, ರೇಣುಕಾಸ್ವಾಮಿ ಮೇಲೆ 30 ನಿಮಿಷ ಹಲ್ಲೆ ಮಾಡಿದ್ದು ಕೂಡ ಇದೇ ದರ್ಶನ್, ಸಿನಿಮಾ ಮಾದರಿಯಲ್ಲಿ ಕ್ರೌರ್ಯ ಎಸಗಿದ್ದು ಕೂಡ ಇದೇ ದರ್ಶನ್. ಆರಂಭದಲ್ಲಿ ತನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತ ವಾದಿಸಿದ್ದು ಕೂಡ ಇದೇ ದರ್ಶನ್. ಆಮೇಲೆ ಸಾಕ್ಷಿಯನ್ನು ಒದಗಿಸಿ ಸಾಕ್ಷಿಯನ್ನೇ ಮುಂದಿಟ್ಕೊಂಡು ಪ್ರಶ್ನೆ ಕೇಳಿದಾಗ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದು ಕೂಡ ಇದೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ರೈಟ್ ನೋಡಿ, ಶೆಡ್ಗೆ 4:30ಕ್ಕೆ ವಿನಯ್ ಜೊತೆ ಎಂಟ್ರಿ ಆಗಿದ್ದಂಥ ದರ್ಶನ್ 5:20ರವರೆಗೆ ಅಲ್ಲಿ ಏನು ಮಾಡಿದ್ರು ಅನ್ನೋದೇ ಸದ್ಯದ ಪ್ರಶ್ನೆಯಾಗಿತ್ತು. ಹೌದು, ನಿರಂತರವಾಗಿ ಆತನ ಮೇಲೆ ಹಲ್ಲೆಯನ್ನು ಮಾಡಲಾಗಿದೆ. 5:20ಕ್ಕೆ ನಟ ದರ್ಶನ್ ಅಲ್ಲಿಂದ ಹೋಗಿದ್ದಾರೆ. ಈ ಕೆಲವೊಂದು CCTV ಫುಟೇಜಲ್ಲಿ ಎಷ್ಟೊತ್ತಿಗೆ ಬಂದಿದ್ದು, ಎಷ್ಟೊತ್ತಿಗೆ ಅಲ್ಲಿಂದ ಹೋಗಿದ್ದು ಶೆಡ್ಡಿಂದ, ಇದೆಲ್ಲದರ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ರೂ ಕೂಡ ಆ ಶೆಡ್ ಒಳಗೆ ಏನು ನಡೀತು ಅನ್ನೋದಕ್ಕೊಂದು ಸಾಕ್ಷಿ ಬೇಕಲ್ಲ, ಒಂದು ಪ್ರಮುಖ ಆಧಾರ ಅನ್ನೋದು ಬೇಕಲ್ಲ. ಈ ನಿಟ್ಟಿನಲ್ಲಿ ಪೊಲೀಸ್ನವರು ಸಾಂದರ್ಭಿಕ ಸಾಕ್ಷಿಗಳನ್ನು ಇಟ್ಟುಕೊಂಡು ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ತನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತಾನೆ ವಾದಿಸಿಕೊಂಡು ಬಂದಿದ್ರು. ಆದರೆ ಸೂಕ್ತ ಸಾಕ್ಷ್ಯಾಧಾರಗಳನ್ನು ಇಟ್ಟಾಗ ದರ್ಶನ್ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ರೇಣುಕಾಸ್ವಾಮಿಯನ್ನ ವಾಹನಗಳ ಮೇಲೆ ಎತ್ತಿ ಎಸೆದಿದ್ದಾರೆ ಈ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಅಂದರೆ ನಿರಂತರವಾಗಿ ಹಲ್ಲೆಯನ್ನು ಮಾಡಲಾಗಿದೆ ಈ ರೇಣುಕಾಸ್ವಾಮಿಯ ಮೇಲೆ. ಬೂಟ್ ಕಾಲ್ನಲ್ಲಿ ಒದ್ದು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಲಾಗಿದೆ. ಜೊತೆಗೆ ಪವಿತ್ರ ಗೌಡಗೆ ಮೆಸೇಜನ್ನು ಇದೇ ರೇಣುಕಾಸ್ವಾಮಿ ಕಳಿಸಿರ್ತಾರೆ ನೋಡಿ, ಆ ಮೆಸೇಜನ್ನು ತೋರಿಸಿಯೇ ಬೆದರಿಕೆಯನ್ನು ಒಡ್ಡಿರೋದು. ಹಾಗೆಯೇ ಆ ರೇಣುಕಾಸ್ವಾಮಿ ಕಳಿಸಿರುವಂಥ ಮೆಸೇಜನ್ನು ಓದೋ ಟೋನ್ನಲ್ಲೇ ಮಾಡ್ತೀಯಾ, ಇದು ಮಾಡಿ ತಪ್ಪಲ್ವಾ, ಈ ಥರ ಕೆಲವೊಂದು ಶಬ್ದಗಳ ಪ್ರಯೋಗದ ಮೂಲಕವೇ ಆತನ ಮೇಲೆ ಹಲ್ಲೆಯನ್ನು ಮಾಡಲಾಗಿದೆ, ಮಾರಣಾಂತಿಕ ಹಲ್ಲೆಯನ್ನು ಮಾಡಲಾಗಿದೆ, ನಿರ್ದಾಕ್ಷಿಣ್ಯವಾಗಿ ಭೀಭತ್ಸವಾಗಿ ಹಲ್ಲೆಯನ್ನು ಮಾಡಲಾಗಿದೆ. ಆದರೆ ಮೊದಲು ಹೇಳಿದ್ದೇನು, ಎರಡೇಟು ಹೊಡೆದು ಹಣ ಕೊಟ್ಟು ಹೊರಟೆ ಅಂತ ಇದೇ ಸ್ಯಾಂಡಲ್ವುಡ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹೇಳಿದ್ದು. ಕಡೆಗೆ 50 ನಿಮಿಷ ಶೆಡ್ನಲ್ಲಿದ್ದ ಮಾಹಿತಿಯನ್ನು ಪೊಲೀಸ್ನವ್ರು ಕಲೆ ಹಾಕ್ತಾರೆ. ಅಂದರೆ ದರ್ಶನಲ್ಲಿ 50 ನಿಮಿಷ ಶೆಡ್ನಲ್ಲಿದ್ದರು ನೋಡಿ, ಆ ಮಾಹಿತಿಯನ್ನು ಸ್ವತಃ ಪೊಲೀಸ್ನವರು ಕಲೆ ಹಾಕ್ತಾರೆ. ಆ ಕೊನೆಗೆ ಆ ಸಾಕ್ಷಿಯನ್ನೇ ಮುಂದಿಟ್ಕೊಂಡು ವಿಚಾರಣೆ ನಡೆಸಿದಾಗ ಹಲ್ಲೆ ಮಾಡಿರೋದಾಗಿ ಸತ್ಯವನ್ನು ಒಪ್ಪಿಕೊಂಡಿದ್ದಾರೆ ನಟ ದರ್ಶನ್. ಹಾಗಾಗಿ ಶೆಡ್ನಲ್ಲಿದ್ದದ್ದು ಎಷ್ಟು ಹೊತ್ತು, ಶೆಡ್ನಲ್ಲಿದ್ದ ಸಂದರ್ಭದಲ್ಲಿ ದರ್ಶನ್ ಮಾಡಿದ್ದೇನು, ರೇಣುಕಾಸ್ವಾಮಿ ಹತ್ಯೆಗೆ ಪ್ರಮುಖ ಕಾರಣ ಏನು, ಇದೆಲ್ಲವೂ ಕೂಡ ಸ್ವತಃ ದರ್ಶನ್ ಒಪ್ಪಿಕೊಂಡ ಹಾಗಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.